ನಮಸ್ತೆ ಡೆರಾಸ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಕಿಟ್ಟಿ. ಎಲ್ರಿಗೂ PSI Mission X ಸೀರೀಸ್ಗೆ ಸ್ವಾಗತ. ನೀವೆಲ್ಲ ಚೆನ್ನಾಗಿ ವರ್ಕ್ ಮಾಡ್ತಿದ್ದೀರಾ, ನೋಡ್ತಾ ಇದ್ದೀನಿ. ಎಲ್ಲ ಕೆಲವರದ್ದು ಟ್ರಾನ್ಸ್ಲೇಷನ್ಸ್ ಎಲ್ಲ ಮಾಡ್ತಾಯಿದ್ದೀರಾ. ಮತ್ತು ಪ್ರೆಷರ್ ರೈಟಿಂಗ್ ಇನ್ನೇನು ಸ್ಟಾರ್ಟ್ ಆಗಬೇಕು. ಎಸ್ಸೇ ರೈಟಿಂಗ್ ಎಲ್ಲ ನೀವು ಆಲ್ರೆಡಿ ಚೆನ್ನಾಗಿ ಬರೀತಾ ಇದ್ದೀರಾ. ಇನ್ನೊಂದಷ್ಟು ಜನ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು. ಹೊಸಬ್ರು ಬರ್ತಾ ಇದ್ದೀರಾ. ಹೊಸಬ್ರು ನೀವೇನು ಮಾಡಿ, ಸ್ಟಾರ್ಟ್ ಮಾಡಿ. ನಿಮ್ಮ ಜೊತೆಗೆ ಇವತ್ತಿನ ಕೊಟ್ಟಿದ್ದ ಟಾಸ್ಕ್ನು ಜೊತೆ ಮಾಡ್ತಾ ಬನ್ನಿ ಪ್ಯಾರಲ್ ಆಗಿ. ಅಂದರೆ like essay writing plus translation ಏನು ಎರಡು ನಡೀತಾ ಇದೆ, ಎರಡೂ ಕೊಡ್ತಾ ಬನ್ನಿ, ಮಾಡ್ತಾ ಬನ್ನಿ, ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಭಯ ಬೀಳೋ ಅವಶ್ಯಕತೆ ಇಲ್ಲ. ಸರ್, ನಮ್ಮ ಹಿಂದೆ ಏನು ಗೊತ್ತಿಲ್ಲ ಅನ್ನೋದಿಲ್ಲ. ಟ್ರಾನ್ಸ್ಲೇಷನ್ ಮುಗ್ದಿದೆ, ಫಿಸಿಕಲ್ ರಿಲೇಟೆಡ್ ಮುಗ್ದಿದೆ, ಮತ್ತು ಭಾಷಾಂತರ, ಟ್ರಾನ್ಸ್ಲೇಷನ್, ಎಸ್ಸೇ ರೈಟಿಂಗು ಇಷ್ಟು ಮುಗ್ದಿದೆ. ನೆಕ್ಸ್ಟು ಅದಕ್ಕೋಸ್ಕರ ನಾನು ಗ್ಯಾಪ್ ಕೊಟ್ಟಿದ್ದೀನಿ ತುಂಬ ದಿನ. ಏಪ್ರಿಲ್ 1ರಿಂದ ಪ್ರಿಸೈಸ್ ರೈಟಿಂಗ್ ಸ್ಟಾರ್ಟ್ ಆಗುತ್ತೆ. ಪ್ರಿಸೈಸ್ ರೈಟಿಂಗ್ ಅಂದರೆ ಲೈಕ್ ಏನಕ್ಕೆ ಈ ಪ್ರಿಸೈಸ್ ರೈಟಿಂಗ್ ಇಂಪಾರ್ಟೆಂಟ್ ಅಂತಂದರೆ, 10 ಮಾರ್ಕ್ಸ್ ಇರುತ್ತೆ, ಕನ್ನಡದಲ್ಲಿ ಬರೀಬೇಕು. ನಿಮಗೆ ಇದು ಹೊಸ ಥರ ಅನಿಸುತ್ತೆ. ಅಂದರೆ ಲೈಕ್ ಯಾರಾದರೂ PSI exam ಬರೀತಲೇ ಇದ್ದವರು ಹೊಸ ಫಸ್ಟ್ ಟೈಮ್ ಬರೀತಾ ಇದ್ದರೆ ಅವ್ರಿಗೆ ಹೊಸದು ಅನ್ಸುತ್ತೆ, ಹೆಂಗೆ ಬರೀಬೇಕು ಅನ್ನೋದು ಗೊತ್ತಿರಲ್ಲ, ಐಡಿಯಾ ಗೊತ್ತಿರಲ್ಲ. ಅಂದರೆ ಪ್ರಿಸೈಸ್ ಅಂದರೆ ಸಂಕ್ಷಿಪ್ತಗೊಳಿಸು ಅಂತ. ಅಂದರೆ ಒಂದು ವಿಷಯನ ಕೊಟ್ಟಿರ್ತಾರೆ, ಆ ವಿಷಯನ ಸಂಕ್ಷಿಪ್ತಗೊಳಿಸಿ ಬರೀಬೇಕಾಗುತ್ತೆ. ಇದನ್ನ ಏನಕ್ಕೆ PSI ಎಕ್ಸಾಮಲ್ಲಿ ಇಟ್ಟಿದ್ದಾರೆ ಅಂತಂದರೆ, ನಿಮ್ಗೆ ಏನಾಗುತ್ತೆ, ಎಕ್ಸಾಮಲ್ಲಿ ಒಂದು ಮಾರ್ಕ್ಸ್ಗೋಸ್ಕರ ಇದನ್ನು ನೀವು ಕಲಿಬೇಕಾಗುತ್ತೆ. ಎರಡನೇದು, ನೀವು ಏನು ಸಬ್ ಇನ್ಸ್ಪೆಕ್ಟರ್ ಆಗಿ ನೀವು ಸ್ಟೇಷನ್ಗಳಲ್ಲಿ ಕಾರ್ಯನಿರ್ವಹಿಸಬೇಕಾದ್ರೆ ತುಂಬ ಜನ ಕಂಪ್ಲೇಂಟ್ ತೊಗೊಂಬರ್ತಾರೆ, ತುಂಬ ಜನ ಡಾಕ್ಯುಮೆಂಟ್ ತೊಗೊಂಬರ್ತಾರೆ, ತುಂಬ ಜನ ಒಂದು ಕೇಸ್ ಇರುತ್ತೆ. ಆ ಕೇಸ್ನ ಬ್ರೀಫ್ ಮಾಡಿ, ಚಿಕ್ಕದು ಮಾಡಿ ನಿಮ್ಮ ಹೈಯರ್ ಅಧಿಕಾರಿಗಳಿಗೆ ಹೇಳ್ಬೇಕಾಗಿರುತ್ತೆ. ಬ್ರೀಫ್ ಮಾಡಿ, ಕಂಪ್ಲೇಂಟ್ ತುಂಬ ತೊಗೊಂಬಂದಿರ್ತಾರೆ, ಅದನ್ನು ಕಮ್ಮಿ ಮಾಡಿ ನೀವು FIR ಹಾಕಬೇಕಾಗಿರುತ್ತೆ. ಅಥವಾ ಇಷ್ಟು ವಿಷಯ ಇರುತ್ತೆ, ಅದನ್ನು ಕಮ್ಮಿ ಮಾಡಿ ಸರಳವಾಗಿ ಹೇಳ್ಬೇಕಾಗುತ್ತೆ. ಹೈಯರ್ ಆಫೀಸರ್ಸ್ ಕೇಳಿದಾಗ ತುಂಬ ಡೀಟೇಲ್ಸ್ ಹೇಳಿರ್ತಾರೆ. ಅದರಲ್ಲಿ ಇಂಪಾರ್ಟೆಂಟ್, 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 ಇಂಪಾರ್ಟೆಂಟ್ ಅಂದರೆ ಲೈಕ್ ಅಷ್ಟು ವಿಚಾರ ಹೇಳಿದ್ರೆ ಆ ಒಂದು ಏನು ಕೇಸ್ನ ಸಾರಾಂಶ ಗೊತ್ತಾಗಬೇಕು. ಸಾರಾಂಶ ಅಂತ ಕರೀತಾರೆ, ನಾವು ಜಿಸ್ಟ್ ಅಂತ ಕರಿತೀವಿ. ಏನು ಒಂದು ಕೇಸ್ ಜಿಸ್ಟ್ ಏನಿದೆ ಅನ್ನೋದ್ರ ಬಗ್ಗೆ. ಈಗ ನಾವು ಕೇಸ್ದಲ್ಲಿ ಕೊಲೆ ಆಯಿತು, ಮರ್ಡರ್ ಆಯಿತು, ಕಳ್ತನ ಆಯಿತು, ಅದು ಇದು, ಅವ್ನು ಮಾಡ್ದ, ಇವ್ನು ಮಾಡ್ದ, ಇಷ್ಟು ಜನ ಅರೆಸ್ಟ್ ಮಾಡಿದ್ವಿ, FIS FSL ಕಳಿಸ್ವಿ, ಅದು ಇದು ಎಲ್ಲ ಬರ್ತಿರ್ತೀವಿ. ಆದರೆ ನಮಗೆ ಜಿಸ್ಟ್ ಅಂತಂದರೆ ನಾವು ವೀಕ್ಲಿ ಮೀಟಿಂಗ್, ಮಂತ್ಲಿ ಮೀಟಿಂಗ್ ಅಂತ ಹೋಗ್ತೀವಿ, ಅಲ್ಲಿ ಜಿಸ್ಟ್ ಅಂತ ಹಾಕೊಂಡಿರ್ತೀವಿ. ಅಂದರೆ ಈ ಕೇಸ್ನ ಜಿಸ್ಟ್ ಏನಿದು ಅನ್ನೋದು, ಅದನ್ನೇ ಸಂಕ್ಷಿಪ್ತಗೊಳಿಸಬೇಕು, ಸಾರಾಂಶ. ನೀವು ಅದನ್ನು ಎಕ್ಸಾಮಲ್ಲಿ ಪ್ರಾಕ್ಟೀಸ್ ಮಾಡಿ ಮಾರ್ಕ್ಸ್ಗೋಸ್ಕರ ಬರೀತೀರಾ, ಅದೇ ನೀವು ಪ್ರಾಕ್ಟಿಕಲ್ ಆಗಿ ನೀವು ಇಲ್ಲಿ ಏನು ಮಾಡ್ತೀರಾ, ಕಲಿತೀರಾ, ಇಷ್ಟೇ. ಅದಕ್ಕೋಸ್ಕರ ಪ್ರಿಸೈಸ್ ರೈಟಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟು, ನಿಮ್ಮ ಎಕ್ಸಾಮ್ಸ್ಗೂ ಇಂಪಾರ್ಟೆಂಟು, ಮುಂದಿನ ನಿಮ್ಮ ವೃತ್ತಿ ಜೀವನದಲ್ಲೂ ಇಂಪಾರ್ಟೆಂಟ್ ಆಗುತ್ತೆ. ಏನೇ ಒಂದು ವಿಚಾರ ಕೊಟ್ಟಾಗ ಅದನ್ನು ಸಂಕ್ಷಿಪ್ತಗೊಳಿಸಿ ಅದೇ ಮೀನಿಂಗ್ ಬರಂಗೆ, ಅದೇ ಅರ್ಥ ಬರಂಗೆ ಬರೀಬೇಕಾಗುತ್ತೆ. ಆದರೆ ಎಕ್ಸಾಮಲ್ಲಿ ಬರೀಬೇಕಾದ್ರೆ ಒಂದಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಇದೆ. ಅಂದರೆ ಒಂದು ಬಾಕ್ಸ್ ಕೊಟ್ಟಿರ್ತಾರೆ, ಆ ಬಾಕ್ಸಲ್ಲೇ ಬರೀಬೇಕಾಗುತ್ತೆ. ಮತ್ತು ಅದಕ್ಕೊಂದು ಶೀರ್ಷಿಕೆ ಕೊಡಬೇಕಾಗುತ್ತೆ, ಟೈಟಲ್ ಅಂತ ಕರೀತಾರೆ, ಆ ಟೈಟಲ್ ಕೊಡಬೇಕಾಗುತ್ತೆ. ಇದನ್ನೆಲ್ಲ 100 ವರ್ಡ್ಸ್ ಕೊಟ್ಟಿದ್ರೆ ಅದನ್ನು 1/3 ಮಾಡಿದ್ರೆ, 1/3 ಮಾಡಿದಾಗ 30 ವರ್ಡ್ಸ್, ಅದು 35 ವರ್ಡ್ಸ್ ಒಳಗೆ ನೀವು ಬರೀಬೇಕಾಗುತ್ತೆ. ಇದು ಅವರೇ 200 ವರ್ಡ್ಸ್ ಕೊಡ್ಬೋದು, 300 ವರ್ಡ್ಸ್ ಕೊಡ್ಬೋದು. 300 ವರ್ಡ್ಸ್ ಕೊಟ್ಟರೆ 100 ವರ್ಡ್ಸಿಗೆ ಕನ್ವರ್ಟ್ ಮಾಡಬೇಕು. 1/3 ಅಂತ ಕರೀತಾರೆ. 1/3 ಅಂದರೆ ಎಷ್ಟು ಪದಗಳು ಕೊಟ್ಟಿರ್ತಾರೆ ಅದರ 1/3, ಎಷ್ಟು ಪದ ಕೊಟ್ಟಿರ್ತಾರೆ ಡಿವೈಡ್ ಬೈ 3 ಮಾಡಿದ್ರೆ ಎಷ್ಟು ಪದ ಬರುತ್ತೆ ಅಷ್ಟು ಪದಗಳಲ್ಲಿ ಸಂಗ್ರಹಿಸಿ ನಿಮ್ಮ ಆ ಒಂದು ಸಂಕ್ಷಿಪ್ತಗೊಳಿಸುವಿನ ಮಾಡಬೇಕು. ಇದು ಎಕ್ಸಾಮಲ್ಲಿ ತುಂಬ ಈಸಿಯಾಗಿ ಪಡ್ಕೊಳ್ಳೋ ಮಾರ್ಕ್ಸು. ಅದ್ರಲ್ಲಿ ತುಂಬ ಜನಕ್ಕೆ ಗೊತ್ತಿಲ್ಲ, ಟೆಕ್ನಿಕ್ ಗೊತ್ತಿಲ್ಲದೆ ಇದರಲ್ಲಿ ಮಾರ್ಕ್ಸ್ನ ಕಳ್ಕೊತಾರೆ. ಅದಕ್ಕೋಸ್ಕರ ನಮ್ಮ ಹುಡುಗರು ಇದರಲ್ಲಿ 8ರಿಂದ 10 ಮಾರ್ಕ್ಸ್ ತೆಗಿಲೇಬೇಕು. ನನ್ನ ಪ್ರಕಾರ 8ರಿಂದ 9 ಮಾರ್ಕ್ಸ್ ಕೊಟ್ಟೆ ಕೊಡ್ತಾರೆ ನೀವು ಚೆನ್ನಾಗಿ ಬರೆದ್ರೆ. ಇದರಲ್ಲಿ ಏನೂ ನೀವು ಅಂತ ತಲೆ ಕೆಡ್ಸ್ಕೊಳೋದೇನಿಲ್ಲ. 10 ಮಾರ್ಕ್ಸ್ನ ಎಷ್ಟು ಈಸಿಯಾಗಿ ತಗೋಬೋದು ಅಂದರೆ ಅಲ್ಲಿರೋದು ನೋಡಿ ಬರೀಬೇಕಷ್ಟೇ. ಅಲ್ಲಿರೋದು ನೋಡಿ ಅರ್ಥ ಮಾಡಿಕೊಂಡು ಬರೆದ್ಬಿಟ್ಟು ಒಂದು ಶೀರ್ಷಿಕೆ ಕೊಟ್ಬಿಟ್ರೆ ನಿಮ್ಗೆ 10 ಮಾರ್ಕ್ಸ್ ಬಂದ್ಬಿಡುತ್ತೆ. ಇದು ತುಂಬ ಈಸಿ, ತುಂಬ ಜನಕ್ಕೆ ಗೊತ್ತಿರಲ್ಲ ಇದನ್ನು. ಯಾಕೆಂದರೆ ಅವರು ಏನೋ ಅಂದ್ಕೊಂಡಿರ್ತಾರೆ, ಆ ಬಾಕ್ಸಲ್ಲೇ ಡಬಲ್ ಡಬಲ್ ಕಾಲಮ್ ಬರೆಯೋದು, ಒಂದೇ ಬಾಕ್ಸಲ್ಲಿ ಎರಡು ಅಕ್ಷರ ಬರೆಯೋದು, ಕಾಲಮ್ ಬಿಟ್ಟು ಬರೆಯೋದು, ಆಮೇಲೆ ಓವರ್ ಪದಗಳನ್ನ, ಜಾಸ್ತಿ ಪದಗಳನ್ನ ಬಳಕೆ ಮಾಡಿ ಬರೆಯೋದು, ಅದು ಕಡಿಮೆ ಪದಗಳನ್ನ ಬರೆಯೋದು, ಈ ಥರ ಮಾಡಿ ಮಾರ್ಕ್ಸ್ನ ಕಳ್ಕೊತಾರೆ ಗೊತ್ತಿಲ್ಲದೆ. ಅಂದರೆ ಅವ್ರಿಗೆ ಪ್ರಿಸೈಸ್ ರೈಟಿಂಗ್ ಬಗ್ಗೆ ಗೊತ್ತಿಲ್ಲದೆ ಈ ಒಂದು ತಪ್ಪುಗಳನ್ನ ಮಾಡ್ತಾ ಇರ್ತಾರೆ. ಅದಕ್ಕಾಗಿ ನನ್ನ ವಿದ್ಯಾರ್ಥಿಗಳು PSI Mission X ಸೀರೀಸ್ನ ವಿದ್ಯಾರ್ಥಿಗಳು ಈ ತಪ್ಪುಗಳನ್ನ ಮಾಡಬಾರ್ದು. ಅದಕ್ಕೆ ಮುಂದಿನ ಏನು ಏಪ್ರಿಲ್ 1ರಿಂದ ನಾನು ಈ ಪ್ರಿಸೈಸ್ ರೈಟಿಂಗ್ನ ಒಟ್ಟು ಒಂದು 5, 8ರಿಂದ 10 ಕ್ಲಾಸ್ ಮಾಡೋಂತ ಪ್ಲಾನ್ ಮಾಡಿದ್ದೀನಿ. ನಾನು ನಿಮಗೆ ಒಂದು ಐಡಿಯಾ ಕೊಡ್ತೀನಿ, ಒಂದು ಬೇಸಿಕ್ ರೂಲ್ಸ್ ಹೇಳ್ಕೊಡ್ತೀನಿ, ಯಾವ ರೀತಿ ಮಾಡಬೇಕು ಅನ್ನೋದು ಪ್ರಾಕ್ಟೀಸ್ ಮಾಡಿಸ್ತೀನಿ. ಅದನ್ನು ಪ್ರತಿದಿನ ಪ್ರಾಕ್ಟೀಸ್ ಮಾಡೋದು ನಿಮ್ಮ ಜವಾಬ್ದಾರಿ. ನಾನು ಹೇಳ್ತಾ ಹೋಗ್ತೀನಿ, ತುಂಬ ಈಸಿ ಇರುತ್ತೆ. 10 ಮಾರ್ಕ್ಸ್ನ ನಿಮ್ಮ ಜೋಬಲ್ಲಿ ಹಾಕೋಬೋದು. ಒಂದು ಎಸ್ಸೇ ರೈಟಿಂಗ್ ಮುಗಿದಿದೆ 20 ಮಾರ್ಕ್ಸು, ಭಾಷಾಂತರನೂ ಮುಗಿತಾ ಬರ್ತಾ ಇದೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅನ್ಕೊಂತೀನಿ, ಅದು 20 ಮಾರ್ಕ್ಸು. ಮತ್ತು ಪ್ರಿಸೈಸ್ ರೈಟಿಂಗ್ ಮಾಡಿದ್ರೆ 10 ಮಾರ್ಕ್ಸು, ಟೋಟಲ್ 50 ಮಾರ್ಕ್ಸ್ಗೆ ನಿಮ್ಮ ಏಪ್ರಿಲ್ 15 ಒಳಗೆ ನಿಮ್ಮ ಎಲ್ಲ ಪೇಪರ್ 1 ಮುಗಿದೋಗುತ್ತೆ. ಏಪ್ರಿಲ್ 15 ಆದಮೇಲೆ ನಾನು ಪೇಪರ್ 2ನ ಸ್ಟಾರ್ಟ್ ಮಾಡ್ತೀನಿ. ಹಿಸ್ಟ್ರಿ, ಪಾಲಿಟಿ, ಜಿಯೋಗ್ರಫಿ, ಎಕನಾಮಿಕ್ಸ್ ಯಾವ ರೀತಿ ಸ್ಟಡಿ ಮಾಡಬೇಕು, ಅದರಲ್ಲಿ ಇಂಪಾರ್ಟೆನ್ಸ್ ಏನು, ಹೆಂಗೆ ಓದಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಹಿಸ್ಟ್ರಿನಲ್ಲಿ ಯಾವ ಟಾಪಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಪೊಲಿಟಿನಲ್ಲಿ ಯಾವ ಟಾಪಿಕ್ನ ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೀನಿ. ಈಗ ಮೇಯ್ನ್ ಇದನ್ನು ವೀಡಿಯೋ ಮಾಡಿರೋ ಉದ್ದೇಶ ಪ್ರಿಸೈಸ್ ರೈಟಿಂಗ್ಗೆ ನೀವು ರೆಡಿ ಆಗಬೇಕು. ಅದಕ್ಕೆ ಏನು ಮಾಡಬೇಕು, ನೀವು ಈಗಲಿಂದಲೇ ಬೇಕಾದ್ರೆ ಪ್ರಾರಂಭ ಮಾಡ್ಕೊಳ್ಳಿ. ಏನು ಓದ್ತಿರಲ್ಲ, ಯಾವ್ದಾದ್ರು ಒಂದು ವಿಷಯ ಓದ್ತೀರಾ, ಯಾವ್ದಾದ್ರು ಒಂದು ಆರ್ಟಿಕಲ್ ಓದ್ತೀರಾ, ಆರ್ಟಿಕಲ್ನ ಓದಿದ್ದ ನಿಮ್ಮದೇ ಆದ ಒಂದು ಲೈನ್ಸಲ್ಲಿ ಒಂದು 10 ಲೈನಲ್ಲಿ ಬರೆಯೋಕ್ಕೆ ಪ್ರಯತ್ನ ಪಡ್ಕೊಳ್ಳಿ. ಇದು ಎಕ್ಸಾಮ್ಗೂ ನಿಮ್ಗೆ ಯೂಸ್ ಆಗುತ್ತೆ. ನಾಳೆ ಈಗ ಯಾವ್ದಾದ್ರು ಒಂದು ಕರೆಂಟ್ ಅಫೇರ್ಸ್ ಓದ್ತೀರಾ, ಅದನ್ನು ನಿಮ್ಮದೇ ಶಾರ್ಟ್ ನೋಟ್ಸ್ ಥರ ಮಾಡ್ಕೊಳ್ಳಿ. ಇದು ಸಿಂಪಲ್ ನಥಿಂಗ್ ಮತ್ತೆ ಶಾರ್ಟ್ ನೋಟ್ಸ್ ಇದ್ದಂಗೆ. ನೀವು ಗೊತ್ತೈತಿ ಎಕ್ಸಾಮಲ್ಲಿ ಏನು ಶಾರ್ಟ್ ನೋಟ್ಸ್ ಮಾಡ್ಕೊಂತೀರಾ ಎಕ್ಸಾಮ್ಗೆ ಪ್ರಿಪರೇಷನ್ ಮಾಡ್ಬೇಕಾದ್ರೆ, ಅದೇ ಥರ ಇದು ಒಂದು ಶಾರ್ಟ್ ನೋಟ್ಸ್ ಮಾಡೋದು. ಅಂದರೆ ತುಂಬ ದೊಡ್ಡದಾಗಿರೋದನ್ನ ಚಿಕ್ಕದಾಗಿ ಹೇಳೋ ಒಂದು ವಿಚಾರ, ಬಟ್ ಮೀನಿಂಗು ಯಾವುದೇ ಥರ ಕೆಡಬಾರ್ದು. ನೀವು ಅಲ್ಲಿರೋ ವಿಷಯ ಬೇರೆ ವಿಷಯನ ಬರೀಬಾರ್ದು, ಅಷ್ಟೇ ರೂಲ್ಸ್ ಇರುತ್ತೆ. ಇನ್ನೊಂದಷ್ಟು ರೂಲ್ಸು, ಸ್ಪೆಸಿಫಿಕ್ ರೂಲ್ಸ್ ಇದೆ, ಅದನ್ನ ಹೇಳ್ತಾ ಹೋಗ್ತೀನಿ, ಅದನ್ನ ನೀವು ಕಲಿತಾ ಹೋಗ್ತೀರಾ. ಅದನ್ನ ಅದಕ್ಕೋಸ್ಕರ ಫೌಂಡೇಶನ್. ಆಮೇಲೆ ಬಾಕ್ಸಲ್ಲಿ ಬರೀದನ್ನೇ ಕಲಿಬೇಕು. ಜೆರಾಕ್ಸ್ ಮಾಡ್ಕೊಳ್ಳಿ, ನನ್ನ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿದ್ದೀನಿ ನಾನು ಅದನ್ನು. ನಿಮ್ಮ ಏನು ಫಾರ್ಮೆಟ್ ಯಾವ ರೀತಿ ಎಸ್ಸೆ ಫಾರ್ಮೆಟಲ್ಲಿ ಬರೀಬೇಕು ಅಂತ ಅದರಲ್ಲೇ ಒಂದು ಇದಿದೆ, ಬಾಕ್ಸಲ್ಲಿ ಹಾಕಿ ಅದಕ್ಕೆ ಶೀರ್ಷಿಕೆ ಅದೆಲ್ಲ ಇದೆ, ಅದನ್ನೊಂದು ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡಿ ಇಟ್ಕೊಳ್ಳಿ. ಒಂದು 10ರಿಂದ 20 ಪ್ರಿಂಟ್ಔಟ್ ತೊಗೊಳ್ಳಿ. ಪ್ರಿಂಟ್ಔಟ್ ತೊಗೊಂಡು ಡೈಲಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಓಲ್ಡ್ ಕ್ವಶನ್ ಪೇಪರ್ ಪ್ರಾಕ್ಟೀಸ್ ಮಾಡಿ. ಅಕಸ್ಮಾತ್ ಈಗ ಆಲ್ರೆಡಿ ಗೊತ್ತಿರೋರು ಪ್ರಿಸೈಸ್ ರೈಟಿಂಗ್ ಅಂದ್ರೆ ಏನು ಗೊತ್ತು, ನಾನಲ್ಲೇ ಬರ್ದಿದ್ದೀನಿ, ಎಕ್ಸಾಮ್ಸ್ ನಂಗೆ ಗೊತ್ತು, ಎಕ್ಸಾಮ್ಸ್ ಬರ್ದಿದ್ದೀನಿ ಅನ್ನೋರು ಈಗಲಿಂದಲೇ ಹಳೆ ವರ್ಷ ಕ್ವಶನ್ ಪೇಪರ್ ತೊಗೊಂಡು ಪ್ರಾಕ್ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಆಮೇಲೆ ನ್ಯೂಸ್ ಪೇಪರಲ್ಲಿ ಬರೋ ಎಡಿಟೋರಿಯಲ್ಸ್ನ ನಿಮ್ಮದೇ ಆದ ಭಾಷೆಗಳಲ್ಲಿ, ನಿಮ್ಮದೇ ಆದ ಇದರಲ್ಲಿ ಏನು ಮಾಡಿ ಪ್ರಿಸೈಸ್ ಮಾಡೋಕ್ಕೆ ಸ್ಟಾರ್ಟ್, ಸಂಕ್ಷಿಪ್ತಗೊಳಿಸುವ ಸಾರಾಂಶ ಬರೆಯೋಕ್ಕೆ ಪ್ರಾರಂಭ ಮಾಡಿ. ಸಾರಾಂಶ ಬರೀರಿ ಅಂತ ಕರೀತಾರೆ, ಸಂಕ್ಷಿಪ್ತಗೊಳಿಸುವಿಕೆ ಅಂತಾರೆ, ಪ್ರಿಸೈಸ್ ರೈಟಿಂಗ್ ಅಂತಾರೆ, ಗೊತ್ತೈತೆ. ಇದನ್ನು ಅದ ಹೆಸರಿಂದ ಕರೀತಾರೆ. ನೀವು ಅದನ್ನು ಈಗಲಿಂದ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಡೆಫಿನೆಟ್ಲಿ ನೀವು ಎಕ್ಸಾಮ್ಸ್ ಇನ್ನೂ ತುಂಬ ದಿನ ಇದೆ, ಅಷ್ಟರೊಳಗೆ ನೀವು ರಿಕವರಿ ಆಗ್ತೀರಾ, ಚೆನ್ನಾಗಿ ಸ್ಕೋರ್ ಮಾಡ್ತೀರಾ. 10ಕ್ಕೆ 8ರಿಂದ 9 ಅಂತೂ ಮಾರ್ಕ್ಸ್ನ ಈಸಿಯಾಗಿ ಪಡ್ಕೋಬೋದು ಅಂತ ಹೇಳ್ತಾ, ಅದಕ್ಕೆ ತಕ್ಕಂಗೆ ಸಂಬಂಧಪಟ್ಟದ ಏಪ್ರಿಲ್ 1ರಿಂದ ನಾನು ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೆ ಈಗ ಪೂರ್ವ ಪೀಠಿಕೆ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೀನಿ. ಪೂರ್ವ ಪೀಠಿಕೆ ಏನಂತಂದರೆ, ನೀವು ಪ್ರಾಕ್ಟೀಸ್ ಮಾಡೋಕ್ಕೆ ನಿಮ್ಮ ಮೈಂಡ್ನ ಸೆಟ್ ಮಾಡ್ಕೊಳ್ಳಿ. ಅದು ಈ ಕಷ್ಟ ಅಂತ ಅಲ್ಲ, ತುಂಬ ಈಸಿ. ಗೊತ್ತಿಲ್ಲದೇ ಥರ ಅಂತಂದ್ರೆ ಬೇಸಿಕ್ ಹುಡುಗರು ಹೊಸಬರಿಗೆ ಅಂತೂ ಝೀರೋಯಿಂದ ಹೇಳ್ಕೊಡ್ತೀನಿ. ನೀವು ಅದ್ರ ಬಗ್ಗೆ ವಿಚಾರ ಮಾಡೋ ಅವಶ್ಯಕತೆ ಇಲ್ಲ. ಹಾಗಾಗಿ ನೀವು ಅದನ್ನು ಏನು ಗ್ರೂಪಲ್ಲಿ ಅಪ್ಲೋಡ್ ಮಾಡ್ತಿರ್ತೀವಿ ಅದನ್ನು ಟಾಸ್ಕ್ನ ರೆಗ್ಯುಲರ್ ಫಾಲೋ ಮಾಡ್ತಾ ಬನ್ನಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ನಂಗೆ ಗೊತ್ತಾಗೋದು. ಕೆಲವರಿಗೆ ನನ್ನ ಮೆಸೇಜ್ನ ರಿಪ್ಲೈ ಮಾಡೋಕ್ಕಾಗಿರಲ್ಲ. ಈ ಕಮೆಂಟ್ ಆದರೆ ಅಟ್ಲೀಸ್ಟ್ ನಮ್ಗೆ ನೋಡ್ತಾ ಇರ್ತಾರೆ, ಹೇಳ್ತಾರೆ ನಮಗೆ ಕಮೆಂಟ್ ಸರಿ ಥರ ಕಮೆಂಟ್ ಮಾಡಿದ್ದಾರೆ ಅಂತ. ಅದನ್ನು ನಾನು ಫಾಲೋ ಅಪ್ ಮಾಡಿ ನಿಮಗೆ ನಿಮ್ಮ ಕ್ವಶನ್ಸ್ಗೆ ಆನ್ಸರ್ ಮಾಡ್ತೀನಿ. ಅದಕ್ಕೋಸ್ಕರ ಕಮೆಂಟ್ ಮಾಡಿ. ಮತ್ತು ಯಾರು ಮಿಷನ್ PSI X ಸೇರ್ಕೋಬೇಕು ಅಂದ್ಕೊಂಡಿದ್ದಾರೆ, ದಯವಿಟ್ಟು ಈ ಒಂದು ಏಪ್ರಿಲ್ ಎಂಡ್ ಒಳಗೆ ಅಥವಾ ಮಾರ್ಚ್ ಎಂಡ್ ಒಳಗೆ ಸೇರ್ಕೊಂಬಿಡಿ. ಇಲ್ಲ ಅಂತಂದರೆ ಮುಂದೆ ಬರ್ತಾ ಬರ್ತಾ ಏನಾಗುತ್ತೆ, ನಾವು ಹಿಂದೆ ಹೇಳಿದೆಲ್ಲ ಗೊತ್ತಿರಲ್ಲ, ಮರ್ತೋಗ್ಬಿಡುತ್ತೆ. ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಹೇಳಿ ಅವ್ರಿಗೆ ಈ ಥರ ಇದೆ ಅಂತ ಅಂದ್ಬಿಟ್ಟು. ಅವ್ರು ಸೇರ್ಕೊಂಡು ಸೇರ್ಕೊಳ್ಳಿ, ಒತ್ತಾಯಪೂರ್ವಕ ಏನಿಲ್ಲ, ಸೇರ್ಕೊಳ್ಳೇಬೇಕು ಅಂತೇನಿಲ್ಲ, ಅವ್ರವ್ರ ಇಷ್ಟ. ಸೇರ್ಕೊಂಡ್ರೆ ನಿಮಗೆ ಒಂದು ರೈಟ್ ಗೈಡೆನ್ಸ್ ಸಿಗುತ್ತೆ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ನನ್ನ ಟೆಲಿಗ್ರಾಮ್ ಗ್ರೂಪಲ್ಲಿ ನಿಮಗೆ ಯಾವಾಗಲೂ ಅವಕಾಶ ಇರುತ್ತೆ, ಅಪ್ಲೋಡ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ, ಮುಂದಿನ ವಿಡಿಯೋಗಳಿಗೆ ಅಥವಾ ಪ್ರೆಸ್ ರೈಟಿಂಗ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ನಾನು ಅದನ್ನು ಸ್ಟಾರ್ಟ್ ಮಾಡ್ತೀನಿ ಏಪ್ರಿಲ್ 1ರಿಂದ. ಅಲ್ಲಿವರೆಗೆ ಬೇರೆ ಬೇರೆ ಅಭ್ಯಾಸಗಳು ಇನ್ನು ಅದ್ರ ಬೇರೆ ತಕ್ಕಂಗೆ ಈಗ ಹ್ಯಾಂಡ್ ರೈಟಿಂಗ್ ಸಂಬಂಧಪಟ್ಟಂಗೆ ಒಂದಷ್ಟು ವೀಡಿಯೋ ಮಾಡ್ತಾ ಇದ್ದೀನಿ. ಹ್ಯಾಂಡ್ ರೈಟಿಂಗ್ ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಆ ವೀಡಿಯೋಸ್ಗಳು ಬರುತ್ತೆ. ಅದಾದಮೇಲೆ ಪ್ರೆಸ್ ರೈಟಿಂಗ್ ಬರುತ್ತೆ. ಆಮೇಲೆ ಅದಾದರೆ ಮಧ್ಯದಲ್ಲಿ ಏನಾದರೂ ಒಂದಷ್ಟು ವಾರದಲ್ಲಿ ಈ ವಾರ ಇದು ಮಾಡೋಕ್ಕಾಗಿಲ್ಲ, ಇನ್ನು ಮಾತುಕತೆ ಮಾಡೋಕ್ಕಾಗಿಲ್ಲ ನಿಮ್ಮ ಜೊತೆ, ಸಮ್ ಡ್ಯೂಟಿ ಇರೋದ್ರಿಂದ, ಈ ಮಧ್ಯದಲ್ಲಿ ಯಾವಾಗಲಾದ್ರೂ ಒಂದಿನ ನಾನು ಹಾಕ್ಕೊಂತೀನಿ. ಮಾಡೋಣ, ರೆಗ್ಯುಲರ್ ಮಾಡೋಣ, ಟೈಮ್ ಇದೆ. ನೀವು ಆರಾಮ್ಸೆ ನಿಮ್ಮ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ, ಡೆಫಿನೆಟ್ಲಿ ನೀವು ಸಕ್ಸಸ್ ಆಗ್ತೀರ ಅಂತ ಹೇಳ್ತಾ ಎಲ್ಲರೂ ಒಳ್ಳೆದಾಗಲಿ. PSI Mission X ಸೀರೀಸ್ಗೆ ಸೇರ್ಕೊಳ್ಳೋರಿಗೆ ನೀವು ಅದನ್ನು ರೈಟಾಗಿ ಹೇಳಿ ಕೊಡಿ, ಈ ಥರ ಇದೆ ಅಂತ ಹೇಳಿ ಅವ್ರಿಗೂ ಒಂದು ಹೆಲ್ಪ್ ಆಗಲಿ ಅಂತ ಹೇಳ್ತಾ ಎಲ್ಲರೂ.